ಅಜ್ಜಿ, ಅದು ನನಗೆ ಗೊತ್ತಿರ್ಲಿಲ್ಲ. ನಾನು ಎಲ್ಲ ನಮ್ಮ ಅಪ್ಪ ಹಿಂಗೆ ಕಳ್ಸಿದೀನಿ ಅನ್ಕೊಂಡಿದೀನಿ. ನೋಡಿದ್ರೆ ಸ್ಟೇಟಸ್ ಹಾಕಿದೀನಿ. ಅಯ್ಯೋ ಕರ್ಮವಿ, ನಾನು ಮಾಡಿಲ್ಲ ಕಣಜ್ಜಿ.
ಅಲ್ವಲ್ಲ, ಓಟು ಬಿಟ್ಟದ್ದೆ. ನಿನಗೆ ಏನಾನ ಮಾನ ಮರ್ಯಾದೆ ಐತಿ? ತಪ್ಪು ಮಾಡಿರನು ನೀನೇ. ಅಚ್ಚುಕಟ್ಟಾಗಿ ಕಳಿಸ್ದಂಗೆ ನಿಮ್ಮ ಅಪ್ಪ ಯೋಟಲ್ಲಿ ಅವಾಜ್ ಹಾಕಿದ್ ನೀನು. ನಿಮ್ಮ ಅಪ್ಪ ಹಿಂಗೆ ಅವಾಜ್ ಹಾಕೋದು ಸಾಲದು ಅಂತ ನಮಗೆಲ್ಲ ಹಾಕ್ತಿ ಅವಾಜು.
ಅಜ್ಜಿ, ಏನೋ ತಪ್ಪೈತೆ ಕಣಜ್ಜಿ, ಬಿಟ್ಬಿಡಜ್ಜಿ. ಆಮೇಲೆ ನನಗೆ ಬೈಬೇಡಮ್ಮ, ನನ್ನ ಕಡೆಯಿಂದ ತಪ್ಪಾಗೈತೆ, ಸಾರಿ ಸಾರಿ. ಇವಾಗ ಸರಿಯಾಗಿ ಕಳಿಸ್ತೀನಿ, ಸರಿನಾ? ಹಾಂ ಸರಿ, ಹೋಗಿ ಕಳಿಸ್ನಾ? ಹಾಂ, ಬಾಯ್ ಬಾಯ್ ಬಾಯ್.
ಈ ಹುಡ್ಗ ಏನೋ ತಪ್ಪು ಮಾಡಿಬಿಟ್ರೆ ಹಿಂಗೆ ಆಡ್ಬಿಡ್ತೈತಿ, ಇನ್ನೆಲ್ಲಿ ಬೈದು ಬಿಡ್ತೀನಿ ಅಂತಂದು. ನೀವು ಹೆಂಗೋ ಒಳ್ಳೆ ಟೈಮಿಗೆ ಹೇಳಿದ್ಕೆ ಸರಿ ಹೋತು. ಇಲ್ಲ ಅಂದಿದ್ರೆ ಅದನ್ನೇ ವಾದ ಮಾಡ್ತಿದ್ದ ಆ ಹುಡ್ಗ. ಮೊಬೈಲ್ ಅಂತೂ ನೋಡ್ತಿರ್ಲಿಲ್ಲ. ಹೆಂಗೋ ಒಳ್ಳೆ ಕೆಲಸ ಮಾಡಿದೆ ಹೇಳಿ.
ಹ್ಞೂನಜ್ಜಿ, ನಾನು ಅದಕ್ಕೆ ಹೇಳಕ್ ಬಂದ್ರೆ ಅವ್ನು ಸಿಟ್ಟು ಮಾಡ್ಕೊಂಡು ಹೋಗ್ತಾನೆ.
ಯಾವ ಹುಡ್ಗನ ಬಗ್ಗೆ ತಲೆ ಕೆಡ್ಸ್ಕೊಬೇಡ್ರಿ, ಸರಿ ಆಗ್ತೈತೆ, ಸುಮ್ಮನಿರ್ರಿ. ಸರಿ, ಆಟ ಕೇಳ್ರಿ ಹೋಗ್ರಿ ಆಗ್ತಾನೆ. ಅಂದ್ರೆ ಅಚ್ಚುಕಟ್ಟಾಗಿ ಓದ್ಕೊಳ್ರಿ. ಆ ಹುಡ್ಗ ಯಾಕೆ ಬುಕ್ಕೇ ಹಿಡಿಯಲ್ಲ.
ತೂ ನನ್ನ ಮಕ್ಕಳ್ರ, ಅಚ್ಚುಕಟ್ಟಾಗಿ ನಿಧಾನ ಕೇಳ್ಬೇಕು ತಾನೆ. ನಮ್ಮ ಅಜ್ಜಿ ತಾಯಿ ಮಾತಾಡ್ದಂಗೆ ಆತು ಹೋಗತ್ತ. ನಾನೇನು ಅನ್ಕಂಡು, ನಿಮ್ಮ ಮ್ಯಾಲ ಸಿಟ್ಟು ಬತ್ತೈತೆ ನನಗೆ. ಏನ್ ಗೊತ್ತನಾ ಕಿರಣ, ಅಂಬಿಕಾ, ನಾನೊಂದು ಜೋಕ್ಸ್ ಹೇಳ. ಹೇಳು. ಸ್ಕೂಲಾಗೆ ಇಂಗ್ಲಿಷ್ ಪಾಠ ನಡೀತಿರ್ತದಂತೆ. ಆವಾಗ ಗುಂಡ ಲೇಟಾಗಿ ಹೋಗ್ತಾನಂತೆ. ಆವಾಗ ಮೇಷ್ಟ್ರು ಕೇಳ್ತಾರೆ, "Why are you late?" ಅಂತ ಕೇಳ್ತಾರೆ. ಅದಕ್ಕೆ ಗುಂಡ ಏನಂತಾನೆ? ಅದು ಏನಂದ್ರೆ ಏನಂದ್ರೆ ಅಂತಾನೆ ಗುಂಡ. ಆವಾಗ ಮೇಷ್ಟ್ರು ಇಂಗ್ಲಿಷ್ ಹಂಗೆ ಮಾತಾಡು ಅಂತಾರೆ. ಅದಕ್ಕೆ ಗುಂಡ ಏನಂತಾನೆ? ಅದಕ್ಕೆ ಗುಂಡ, "Sir, my bike is stuck in ಕೆಸರ್. No ಮುಂದಕ್ಕೆ ಗೋಯಿಂಗ್, ನೋ ಹಿಂದಕ್ಕೆ ಗೋಯಿಂಗ್, ಓನ್ಲಿ ಬುರ್ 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 ಮಾಡಿಂಗ್ ಸಾರ್." ಹೆಂಗೆ ಜೋಕು?
ಒಳ್ಳೆ ಜೋಕು. ಇನ್ನೊಂದು ಹೇಳು ಚಿಂಟು.
ಚಿಕ್ಕವರಿದ್ದಾಗ ಪಿಪಿ ಚಿಂತೆ. ಏನ್ ಹೇಳ್ರಿ? ಚಿಕ್ಕವರಿದ್ದಾಗ ಪಿಪಿ ಚಿಂತೆ, ಯೌವನದಲ್ಲಿ ಡಿಪಿ ಚಿಂತೆ, ಮುಪ್ಪಿನಲ್ಲಿ ಬಿಪಿ ಚಿಂತೆ. ಇಷ್ಟೇ ನಮ್ ಜೀವನ ಅಂತೆ ಕಂತೆ.
ವಾ ವಾ, ಸೂಪರ್ ಚಿಂಟು, ಸೂಪರ್.
ಕಿರಣ, ಕಿರಣ, ಗೇಟನ್ನು.
ನಾನ್ ನಂಬಲ್ಲಪ್ಪ ಸ್ವಾಮಿ.
ಹೋಗ್ಲಿ, ಗ್ಯಾರಂಟಿ ಅನ್ನು.
ಗ್ಯಾರಂಟಿ.
ನಾಳೆಗ್ ನಿನ್ ಮದ್ವೆ ಗ್ಯಾರಂಟಿ.
ಇಂಥವ್ ಹೇಳು ಅಂದ್ರೆ ಹೇಳ್ತೀಯಪ್ಪ. ಚಿಂಟು, ಯಾ ಚಿಂಟ.
<laughs>